ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮೊಂದಿಗೆ ಮಿಸ್ಟರ್ ಟೆಡ್ಡಿ ಅವರು ಇದ್ದಾರೆ, ಟೆಡ್ಡೀಸ್ ಅಡ್ವೆಂಚರ್ ಕ್ಲಬ್ ಓನರು. ಏನ್ ಸರ್ ಆರಾಮ?
Hi hi friends, going good, yes, thank you.
ಖುಷಿನಾ? ವಾಪಸ್ ಗಾಡಿ ಬಂತು,
ಬಂತು, ಖುಷಿನೇ ಇದೆ.
Super super. So ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ನಾನು ಮತ್ತೆ ಟೆಡ್ಡಿ ಇಬ್ಬರೇ ಅಲ್ಲ, ಇಲ್ಲೂ ಒಬ್ರು ಇದ್ದಾರೆ ನೋಡಿ. ಹಾಯ್. ಸೊ ಫಸ್ಟ್ ಟೈಮ್ ನನ್ನ ವೈಫ್ ನನ್ನ ಜೊತೆಗೆ ಆಫ್ ರೋಡಿಂಗಿಗೆ ಬರ್ತಿದ್ದಾಳೆ. ಸೊ ಎಲ್ಲಿ ಏನು ಎತ್ತ ಅಂತ ಆಲ್ರೆಡಿ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ನೋಡಿರೋ ಹಾಗೆ ಗಂಗಾಧರೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ, ಇನ್ನೇನು ಕೆಲವೇ ಹೊತ್ತರಲ್ಲಿ ಗಂಗಾಧರೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಸನ್ಸೆಟ್ ನೋಡೋಣ. ಕನಕಪುರ ರೋಡ್ ನೋಡಿ ಯಾವ ತರ ರೆಡಿ ಮಾಡಿದ್ದಾರೆ. ಮುಂಚೆ ಅಂತೂ ಈ ರೋಡಿಗೆ ಬರೋಕ್ಕಾಗ್ತಾ ಇದ್ದಿಲ್ಲ, ಸಿಕ್ಕಾಪಟ್ಟೆ ಗುಂಡಿ ಇರ್ತಿತ್ತು. ಇವಾಗ ನೋಡಿ ಸೂಪರ್ ಆಗಿ ರೆಡಿ ಮಾಡ್ಯಾರ ಗಾಡಿ. ಆಲ್ಮೋಸ್ಟ್ ಆಲ್ ಫೋರ್ ಕಿಲೋಮೀಟರ್ಸ್ ಏನೋ ಇದೆ ಅಷ್ಟೇ. ಇನ್ನ ಒಂದು ಒಳ್ಳೆ ಹಳ್ಳಿ ವಾತಾವರಣ ಒಳಗಡೆಯಿಂದ ಹಿಂಗೆ ಹೋಗ್ತಾ ಇರುವಂತ ಒಂದು ಫೀಲು. ಅಲ್ಲಿ ರೈಟ್ ತೊಗೊಳ್ಳಿ ಸರ್, ಹುಷಾರು. ಇಲ್ಲಿಂದನೇ ಯಾಕೋ ಆಫ್ ರೋಡ್ ಸ್ಟಾರ್ಟ್ ಆದಂಗಿದೆ. ರೈಟ್ ಒಂದೇ ದಾರಿ. ವಾವ್, ಸಖತ್ತಾಗಿದೆಯಲ್ಲ ರೂಟು. ಇದು ಯಾವುದೋ ಒಂದು ಒಳ್ಳೆ ಆಫ್ ರೋಡ್ ಬಂದಿದ್ದೀವಿ ಇಲ್ಲಿ ನೋಡಿ. ಕೆರೆ ಪಕ್ಕದಲ್ಲೇ ಇರೋಂಥ ಒಂದು ರೋಡ್ ಇದು. ನನಗೆ ಅನ್ಸಿರೋ ಪ್ರಕಾರ ಸುಮಾರು ಜನ ಈ ದಾರಿನ ಎಕ್ಸ್ಪ್ಲೋರ್ ಮಾಡಿರೋಕ್ಕಿಲ್ಲ. ನಾವೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗಂತೂ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಆಲ್ಮೋಸ್ಟ್ ಆಲ್ ಸನ್ಸೆಟ್ ಆಗುವಂಥ ಸಮಯ, ನಾವಿನ್ನ ಬೆಟ್ಟದ ಮೇಲುಗಡೆ ಹೋಗ್ಬೇಕು. ಓ ಮೈ ಗಾಡ್, ಈಗ ನೋಡಿ ಹೊಸ್ದಾಗಿದೆ ಹಾಕಿರೋದು. ಪ್ರಾಬಬ್ಲಿ ಎಸ್, ನಾವೇ ಫಸ್ಟ್ ಟೈಮ್ ಬ್ರದರ್ ಹೋಗ್ತಾ ಇರೋದು. Wow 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 wow. Madam, ಹೇಗೆ ಅನ್ನಿಸ್ತಾ ಇದೆ ಆಫ್ ರೋಡಿಂಗು? ಆ ನಗುವಲ್ಲೇ ನಿಮ್ಮ ಉತ್ತರ ಇದೆ ನೋಡಿ ಸ್ನೇಹಿತರೆ. ಎಲ್ಲ ಫ್ರೆಶ್ ಆಗಿ ಮಾಡಿರೋ ರೋಡ್ ಇದು, ಏನಂತೀರಾ ಅಲ್ವಾ?
ನಾನು ಧೂಳಿಗೆ ಅದು ನಾನು ಟೀ ಶರ್ಟ್ ಒಳಗಡೆ ಇದ್ದೀನಿ ನಾನು.
ಓ ಮಗ, ಇಲ್ಲಿ ಹೋಗಕ್ಕಾಗತ್ತೇನು? Hold on. ಇಲ್ಲಿ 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 ಕೇಬಲ್ ಇದೆ, ಹುಷಾರು.
ಇದೆಲ್ಲ ರೂಪ ನೋಡು.
Oh my god, are we serious? Are we going? ಆ ಕಡೆಯಿಂದ ತಗೊಳಕ್ಕಾಗಲ್ಲ. ಹೋಗ್ಬೋದೇನೋ?
ಹೋಗ್ಬೋದು, ನೋಡೋಣ. ಇಲ್ಲಾಂದ್ರೆ ಇಲ್ಲಾಂದ್ರೆ ರಿವರ್ಸ್ ಬರೋದಷ್ಟೇ.
ಇಲ್ಲೇ ಹೋಗ್ಬೋದು, ಇಲ್ಲಾಂದ್ರೆ ವಾಪಸ್ ಬರೋಣ ಅಷ್ಟೇ ಬಾ, ಅಷ್ಟೇ ನಡಿ. ಸೊ ಸ್ನೇಹಿತರೆ, ಇವಾಗ್ಲಿಂದನೇ ಆಫ್ ರೋಡ್ ಸ್ಟಾರ್ಟ್ ಆಗಿದೆ.
ಲೆಫ್ಟ್ ಇದೆ ನೋಡಿ, ಸೀಟ್ ಇದೆ.
ಸನ್ಸೆಟ್ ಬೇರೆ ಆಗ್ತಾ ಇದೆ. ಇಲ್ಲಿದೆ ಮಜಾ ನೋಡಿ. ಓ, ದಪ್ಪ ದಪ್ಪ ಕಲ್ಲುಗಳು ಬೇರೆ ಇಟ್ಟವ್ರಲ್ಲೋ. ಯಪ್ಪ ಯಪ್ಪ, ಯಾಕೆ ಏನಾಯ್ತು? ಹೇ ಪ್ರಭು, ಏ ಕ್ಯಾ ಹೋ ಗಯಾ? ಸಾಮ್ನೆ ರಾಸ್ತಾ ನೈ ದಿಕ್ ರಹಾ ಹೈ. ಹೋಗ್ರು, ಜಾಗನೇ ಇಲ್ಲ,
ಏ, ಇದು ರೋಡ್ ಏನೋ ಇದು?
ರೋಡ್ ಇಲ್ಲ, ಅದಕ್ಕೆ ತಾರಲ್ಲಿ ಬಂದಿರೋದು. ಲೆಕ್ಕ ಹಾಕು, ತಾರ್ ಬಂದಿರೋದಕ್ಕೂ ಸಾರ್ಥಕ ಕಣ ಇವತ್ತಿನಿಂದ. ಹಾ, we made a road actually.
ನೀನ್ ಈಗ ನೀನು ಇಳ್ದು ಇವಾಗ ಗಾಡಿ ತೆಗಿಬೇಕು.
ಇಲ್ಲ,
ಮಮ್ಮ.
ಅಲ್ಲಿ ರೋಡಲ್ಲಿ
ಟಚ್ ಆಗಲ್ಲ ಅಲ್ಲ?
ಟಚ್ ಆಗಲ್ಲ. ಈ ಕಡೆ ಜಾಗ ಇದೆ, ಈ ಕಡೆ ಬೇಜಾನ್ ಜಾಗ ಇದೆ, ಜಾಗ ಇದೆ, ಜಾಗ ಇದೆ, ಆರಾಮಾಗಿ ಹೋಗ್ಬೋದು. ಏನಂತೀರಾ ಅಲ್ವಾ? ನಾನು ಹೇಳಿದ್ರೆ ಸರಿ ಹೋಗಲ್ಲ ಆ ಥರ. ಏನಂತೀರಾ ಅಲ್ವಾ ಅಂತ ನಮ್ಮ ಅಣ್ಣನ್ ಕರ್ಸೋಣ ಇವಾಗ. ಏನಂತೀರಾ? ಏನಂತೀರಾ ನೋಡಿ,
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ. ಏನಂತೀರ? ಅಷ್ಟೇ.
ಇದು ನಿಜವಾಗ್ಲೂ ಇದು ಅನ್ಎಕ್ಸ್ಪ್ಲೋರ್ಡ್ ರೋಡ್ ಕಣೋ ಇದು.
ಈಗ ಯಾಕಡೆ
ಸ್ಟ್ರೈಟ್ ಸ್ಟ್ರೈಟ್
ಇದ್ಯಾವ್ದೋ ದಾರಿ ತೋರಿಸ್ತೀನಿ.
ಆ ದಾರಿ ತೋರ್ಸೋದು ನೀನು ನುಗ್ಗಕ್ಕೆ ಹೋಗ್ಬೇಡ, ಬೇಡವ. ಸನ್ಸೆಟ್ ಹಿಡಿಬೇಕು, ಅದು ಮೇಯ್ನ್ ಇವಾಗ. ಓ ಮೈ ಗಾಡ್, ಅಂತೂ ಇಂತೂ ಒಂದು ಒಳ್ಳೆ ಆಫ್ ರೋಡ್ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ. ಇನ್ನೇನು ಸನ್ಸೆಟ್ಟಿಗೆ ಕೇವಲ ಸೆಕೆಂಡ್ಗಳು ಬಾಕಿ ಇದೆ. ಸೊ ಗಂಗಾಧರೇಶ್ವರ ಬೆಟ್ಟ ಅಲ್ಲಿ ಕಾಣಿಸ್ತಾ ಇದೆ. ನಾವಿನ್ನ ಲ್ಯಾಂಡಲ್ಲೇ ಇದ್ದೀವಿ, I mean ground ಲೆವೆಲಲ್ಲಿ ಇದ್ದೀವಿ. ಸೊ ಮೇಲ್ಗಡೆಗೆ ಹೋಗ್ಬೇಕಿನ್ನ. ನಮ್ಮ ಶಿಕಿನವರು ಫುಲ್ಲು ರಚ್ಚಿಗೆ ದೋಡಿಸ್ತಾ ಇದ್ದಾರೆ. ಹಿಂದ್ಗಡೆ ನೋಡ್ಬೋದು, ಹಿಂದ್ಗಡೆ ನೋಡ್ತಾ ಇದ್ದೀರಾ, ಮನೋರಂಜನೆ ಕಾರ್ಯಕ್ರಮಗಳು ನಡೀತಾ ಇದೆ ಇಲ್ಲಿ. ಇಲ್ಲಿಂದ ಕಾಣಿಸ್ತಾ ಇದೆ ಬೆಟ್ಟ ಆಲ್ಮೋಸ್ಟ್ ಅಲ್ಲ. ಸೊ ಬ್ರೋ ರೆಡಿನಾ? There you go bro, shoot.
All always ready.
I think ಇದು one of the fastest Gangadhareshwara Betta climb ಆಗಿರ್ಬೋದು ಅನ್ಸುತ್ತೆ. ಯಪ್ಪ, ಎಲ್ಲೆಲ್ಲೋ ಸೌಂಡ್ ಬರ್ತಾ ಇದೆ ಗುರು, ಹಂಪ್ಸ್ಗಳು ದಿಬ್ಬಗಳಿದೆ. ಓ ಮೈ ಗಾಡ್, ಓ ಓ ಜಂಪು, ಓ ಜಂಪು,
ಇದು ವಂಡರ್ಲಾ ರೈಡ್ ಆಗೋಗಿದೆ.
ಏನ್ ಗುರು ಇದು? ಏನ್ ಮೇಡಮ್ ಏನಂದ್ರಿ?
ವಂಡರ್ಲಾ.
ವಂಡರ್ಲಾ ರೈಡು ಹಂಪ್ಸು.
Oh crazy Guru, crazy experience. ಸನ್ಸೆಟ್ಗೆ ಇಷ್ಟಕ್ಕೊಂದು ಆತರ ಹೊಡ್ಕೊಂಡು ಹೋಗ್ತಾ ಇದೀವಿ, ಯಾಕೆಂದ್ರೆ ಸನ್ಸೆಟ್ ತೋರ್ಸೋದೇ ಮೇನ್ ಅಜೆಂಡಾ, ಅದಕ್ಕೋಸ್ಕರ. There you go, buddy. There you go. Woohoo. I think ಮೂರುವರೆ ನಿಮಿಷದಲ್ಲೇ ಹತ್ಬಿಟ್ಟಿದೀವಿ. ಸೊ ಸ್ನೇಹಿತರೆ, ಇಲ್ಲಿದೆ ನೋಡಿ ಮಜಾ, ಇದೇ one of the crucial climbing. ಇಲ್ಲಿ ನೋಡಿ ಎಷ್ಟು ಆರಾಮಾಗಿ ಹತ್ಸ್ಬಿಟ್ರಿ ಇವ್ರು. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಓಹೋ ಹೋ ಹೋ ಹೋ, ಕ್ರೂಷಿಯಲ್ ಕ್ಲೈಂಬಿಂಗ್ ಎಲ್ಲ ಏನೂ ಇಲ್ಲ ಇವರಿಗೆ. ಏನ್ ಹೇಳಿ, ಫೋರ್ ಇಂಟು ಫೋರ್ ಜೀಪು. ಯಾರೋ ಹಿಮಾಲಯದಲ್ಲಿ ಬೇರೆ ಬಂದ್ಬಿಟ್ಟವ್ರೆ, ಯಾರೋ ಬೈಕರ್ಸ್ ಕೂಡ ಇದಾರೆ ಗುರು. ಸೇಫ್ ಆಗಿದ್ದಷ್ಟು ಒಳ್ಳೇದವರು. ಇಲ್ಲೇ ನಿಲ್ಸ್ಬಿಟ್ಟು ಹೋಗ್ಬಿಟ್ಟವ್ರೆ, ಆಗಲ್ಲ ಅಂತ ಹೇಳಿ. ನೋಡಿ, ಇದು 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 ಮೇನ್ ಕ್ಲೈಂಬಿಂಗು. ನೋಡಿದ್ರಾ? ಅಂತೂ ಇಂತೂ ಗಂಗಾಧರೇಶ್ವರ ಬೆಟ್ಟ ಮುಗಿದೇ ಹೋಯ್ತು. One of the fastest ever in the history of four wheel driving ಅಲ್ಲಿ ಗಂಗಾಧರೇಶ್ವರ ಬೆಟ್ಟನ ಹತ್ತಿಸಿರುವಂತ ಏಕೈಕ ವ್ಯಕ್ತಿ mister Teddy alias Shikin, award winner. Rao ಹಿಂಗೆ ರೈಟ್ ಹಚ್ಚಿ ನೋಡೋಣ, ಈ ಬೆಟ್ಟ ಹತ್ತಿಸ್ತೀರಾ? ಓ, ಇವ್ರು ಹಿಂಗೆ ಹತ್ಸಕ್ ಹೋಗ್ತಾರಲ್ಲ ಗುರು, ಹಚ್ಚು ಬಿಟ್ರು. Sunset sunset, yes, beautiful, wow, beautiful brother, beautiful brother. So ಇವರು ರಿವರ್ಸ್ ತೆಗಿತಾ ಇದ್ದಾರೆ ಇವಾಗ. ಸ್ಯಾಟರ್ಡೆ ಆದ್ರೂ ಜನ ಇಲ್ಲ ಇಲ್ಲಿ, ಅದೊಂದು ಖುಷಿಯಾದಂಥ ವಿಚಾರ. ಓಕೆ, ಇಲ್ಲಿಂದ ಲೆಫ್ಟ್ ತಗೊಳ್ಳಿ. ಓಹೋ, ಮೇಡಮ್, ಹಾಂ.
No no what's ನಾ ಹೇಳಿದ್ನಲ್ಲ, ಅದು ವಂಡರ್ಲಾದಲ್ಲಿ ರೈಡು ಹಿಂಗೆ ವಿಡಿಯೋ ಕೇಳಿದೆ.
ಸೊ ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಾವು ಗಂಗಾಧರೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಸನ್ಸೆಟ್ ಇನ್ ಕೆಲವೇ ಹೊತ್ತರಲ್ಲಿ ಆಯಿತಾ, ಇಷ್ಟೇ ಎಷ್ಟಿದೆ, ಒಂದು ತರ್ಟಿ ಎಮ್ ಎಲ್ಲು ಇಲ್ಲ, ಪೆಗ್ಗು ಇಲ್ಲ, ಅಷ್ಟಿದೆ. ಹಾಯ್, ಹೇಗಿತ್ತು ಮೇಡಮ್? ಹಾಂ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಇಲ್ಲ ಹಾಕು, ಈ ರಾಕ್ ಮೇಲೆ ಹಾಕು. ಎಂಥ ಅದ್ಭುತವಾದಂಥ ಸನ್ಸೆಟ್ಟು, ಪರ್ಫೆಕ್ಟ್ ಟೈಮಿಗೆ ರೀಚ್ ಆಗಿದ್ದೀವಿ ಆ್ಯಕ್ಚುಲಿ.
ಸೊ ಅಂತೂ ಇಂತೂ ಸನ್ಸೆಟ್ಸ್ ಮುಗಿಸಿದ್ದಾಯಿತು. ಸೊ ಇನ್ನು ಕೆಲವೊಂದರಲ್ಲಿ ಸ್ವಲ್ಪ ಹೊತ್ತು ನಾವಿಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಎಕ್ಸಿಟ್ ಆಗ್ತೀವಿ. ಬಟ್ ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಏನದು ಜಿಮ್ನಿ ಬಂದಿದೆ ನೋಡಿ, ಸುಜುಕಿ ಜಿಮ್ನಿ. ಸೊ ಅವ್ರು ಆಲ್ರೆಡಿ ಅಲ್ಲಿ ಟೆಂಟ್ ಕೂಡ ಹಾಕ್ಕೊಂಡಿದ್ದಾರೆ. ಸೊ ಪ್ರಾಬಬ್ಲಿ ಅವರು ಸ್ಟೇ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಇವತ್ತಲ್ಲಿ. ಇಲ್ಲೇನೋ ಒಂದು ಬಾವಿ ಥರ ಇದೆ ನೋಡಿ ಸ್ನೇಹಿತರೆ, ನೀರು ತುಂಬಿಕೊಂಡಿದೆ. ಸೊ ಇವ್ರು ನೋಡಿ ಜಿಮ್ನಿ ಹೆಂಗೆ ಹತ್ತಿಸ್ಕೊಂಬರ್ತಾ ಇದ್ದಾರೆ. ಸೊ ಇವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ಬಟ್ ಎಸ್ ನಮ್ಮ ಜೊತೆಗೆ ಇಲ್ಲಿ ತಾರ್ ಪಕ್ಕದಲ್ಲಿ ಒಂದು ಪಾರ್ಕಿಂಗ್ ಮಾಡ್ಕೊಂಡು ಒಂದು ಒಳ್ಳೆ ಫೋಟೋ ತೆಗೆಸ್ಕೊಳೋದಕ್ಕೋಸ್ಕರ ಅವರಾಗೆ ಬಂದಿದ್ದಾರೆ. ಸೊ ಇದೇ ನಮ್ಮ ಆಫ್ ರೋಡರ್ಸ್ ಅಂತಂದರೆ ಯಾರು ಏನು ಅಂತ ಗೊತ್ತಿರೋದಿಲ್ಲ, ಬಟ್ ಎಸ್ ಹಿಂಗೆ ನಾವು ಪರಿಚಯ ಆಗ್ತೀವಿ. ಬೈಕರ್ಸ್ ಯಾವ ಥರ ಅದೇ ಥರ ಆಫ್ ರೋಡರ್ಸ್ ಕೂಡ ಅದೇ. ನೋಡಿ, ವಾವ್, ಇದು ಸೂಪರಾಗಿದೆ combination. Nice to meet you. Myself Nikhil. What's your name bro?
Laiju.
Laiju. Hi bro.
Habib.
Okay, you guys from?
Kerala, works in Bangalore.
Okay okay okay. അപ്പോൾ നിങ്ങൾ ഇവിടെ തന്നെയാണല്ലേ, ബാംഗ്ലൂർ തന്നെ സെറ്റിൽഡ്?
അതെ അതെ അതെ.
അപ്പോൾ ഇന്ന് ഇവിടെ തന്നെ താമസിക്കാൻ നോക്കുന്ന ഒന്ന് നോക്കട്ടെ ಸೆಟಪ್.
എന്നാണ് ആലോചിക്കുന്നത്? ആ ആ.
ಸೊ ಸ್ನೇಹಿತರೆ ಬನ್ನಿ ನೋಡೋಣ ಯಾವ ಥರ ಟೆಂಟ್ ಹಾಕ್ಕೊಂಡು ಇಲ್ಲಿ ನಾವು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಇಲ್ಲಿ ಆಲ್ರೆಡಿ ಹಾಕಿದ್ದಾರೆ ಟೆಂಟು. ನಮ್ಮದು ಪ್ಲ್ಯಾನ್ ಏನಿತ್ತು ಅದು ಆಲ್ರೆಡಿ ಯಾರೊಬ್ಬರು ಮಾಡ್ತಿದ್ದಾರೆ. ಸೊ ಯಾವುದಕ್ಕೂ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ ಯಾವ ಥರ. ನೋಡಿ ಕಾಣಿಸ್ತಿದ್ಯಾ? ಟೆಂಟ್ ಹಾಕ್ಕೊಂಡು ಕಾಡಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲೆಲ್ಲ ಫುಲ್ಲು ಗ್ರೀನರಿ ಇತ್ತು. ಧೈರ್ಯ ಮೆಚ್ಚಬೇಕು ಗುರು, ಯಾಕೆ ಹೇಳಿ, ಇಬ್ಬರೇ ಇಬ್ಬರೇ ಬಂದು ಆರಾಮಾಗಿ ಇಲ್ಲಿ ಟೆಂಟ್ ಹಾಕ್ಕೊಂಡು ಮಲ್ಕೊಳಕ್ಕೆ ಹೋಗ್ತಿದ್ದಾರೆ. ವ್ಯೂ ನೋಡ್ಕೊಂಬಿಡ್ರಿ ಯಾವ ಥರ ಇದೆ ಅಂತ. ಈ ಕಡೆ ಸನ್ಸೆಟ್ ಆದರೆ ನಾಳೆ ಸನ್ರೈಸ್ ಈ ಕಡೆ ಆಗಿರುತ್ತೆ. ನೆಕ್ಸ್ಟ್ ಖಂಡಿತ ನಾವು ಒಂದು ಟೆಂಟ್ ಕ್ಯಾಂಪ್ ಸ್ಟೇ ಮಾಡೇ ಮಾಡ್ತೀವಿ ಗಂಗಾಧರೇಶ್ವರ ಬೆಟ್ಟ. ಸೊ ಆಲ್ರೆಡಿ ಸೆಟಪ್ ನೋಡ್ಬೋದು ಇಲ್ಲಿ, ಸಖತ್ತಾಗಿ ಮಾಡ್ಕೊಂಡಿಯಾರ ಗುರು. ಇವತ್ತಿಕ್ಕಿಂತ ಏನು ಸಖತ್ತಾಗಿದೆಯಲ್ಲ ಗುರು. ಸಮಯ ಹೋಗ್ತಾ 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 ಎಲ್ಲ ಕಡೆ ಹಿಂಗೆ ಫಾಗ್ ತುಂಬಿಕೊಂಡಿದೆ ನೋಡಿ. ಇನ್ನೇನು ಇಲ್ಲೂ ಚಳಿ ಸ್ಟಾರ್ಟ್ ಆಗ್ತಾ ಇದೆ. ಚಪ್ಪಾಳೆಯೊಂದಿಗೆ ನಮ್ಮ
ನಮ್ಮ ಕಾರ್ಯಕ್ರಮವನ್ನು ನಾವು ಇಲ್ಲೇ ಮುಗಿಸ್ತಿದ್ದೇವೆ.
ಓಕೆ
ಸೊ ಈಗ ವಾಪಸ್ ಮನೆಗೆ ಹೊರಡೋದು.
ಓಕೆ ವಾಪಸ್ ಇಳ್ಕೊಂಡು ಹೋಗೋ ಥರದ್ದನ್ನೊಂದು ಗಾಡಿ ಹೇಗೆ ಇಳ್ಕೊಂಡು ಹೋಗುತ್ತೆ ಅನ್ನೋದೊಂದು ವೀಡಿಯೋ ಮಾಡ್ತೀವಿ.
ರೋಪ್ ಏನಾರು ಇದೆಯಾ ಇಲ್ಲಿಂದ?
ಹಾಂ ಇದೆ ಇದೆ ಮೇಡಮ್, ಅಲ್ಲಿಂದ ಹಂಗೇ ಜಾರ್ಕೊಂಡು ಹೋಗಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಪೈಪು, ಅದೇ ರೋಪ್ ಅನ್ಕೊಳ್ರಿ, ಅಲ್ಲಿಂದ ಹಂಗೇ ಜಾರ್ಕೊಂಡು ಜುಯ್ ಅಂತ ಹೋಗ್ಬಿಡಿ ಅಷ್ಟೇ.
ಅದ್ರ ಮೇಲೆ ಒಂದು ಇದು ಕೂರ್ಸೋಣಂತೆ, ಜಾರಮಂಡೆ ಇದು ಬರುತ್ತಲ್ಲ.
ಏನು
ಮೈನ್ ರೋಡಲ್ಲಿ ಇಳಿಸ್ಕೊಳ್ಳಿ.
ಎಲ್ಲಿಂದ ಈ ಥರ ಐಡಿಯಾಸ್ ಎಲ್ಲ ಬರುತ್ತೆ ನಿನಗೆ ಅಂತ? ನೀನು ಚಿಕ್ಕ ವಯಸ್ಸಿಂದ ಹಿಂಗೇನಾ ಅಥವಾ ಇತ್ತೀಚೆಗೆ ಹಿಂಗಾಗೋದ್ಯಾ?
ಇಲ್ಲ, ಜೀಪಲ್ಲಿ ಕೂತಿದ್ನಲ್ಲ, ಅದು ಶೇಕ್ ಆಗಿ ಆಗಿ ಬ್ರೈನ್ ಕರೆಕ್ಟಾಗಿ ಫಿಕ್ಸ್ ಆಗಿದೆ ಇವಾಗ.
ಹಾಂ,
ಸೊ ಇಷ್ಟೋ ತನಕ ತಲೆ ಕೆಟ್ಟೋಗಿತ್ತು ಅಂತ ಅರ್ಥ, ಈಗ ಕರೆಕ್ಟಾಗಿ ಫಿಕ್ಸ್ ಆಗಿದೆ
ಇವಾಗ ಫಿಕ್ಸ್ ಆಗಿದೆ.
ಸೊ ಸ್ನೇಹಿತರೆ ನೋಡಿ, ನಮ್ಮ ಸ್ನೇಹಿತರಾದಂಥ ಇಬ್ಬರು ಇಲ್ಲಿ ಟೀ ಮಾಡ್ಕೊತಿದ್ದಾರೆ. ಸೊ ಚೇರ್ಸ್ ಇಲ್ಲಿ ಇಟ್ಟಿದ್ದಾರೆ ಎರಡು. ಟೆಂಟ್ ಲೊಕೇಶನ್ ಚೇಂಜ್ ಮಾಡ್ಕೊಂಡಿದ್ದಾರೆ, ಇದು ಪರ್ಫೆಕ್ಟ್ ಆಗಿದೆ ಆ್ಯಕ್ಚುಲಿ. ಸೊ ಸಣ್ಣ ಸ್ಟವ್ ತೊಗೊಂಬಂದಿದ್ದಾರೆ, ಲೈಟ್ ಹಾಕೋಣ. ಓಕೆ, ಸೊ ಇವಾಗ ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಟೀ ಮಾಡ್ಕೊಂಡು ಕುಡಿತಾ ಇದ್ದಾರೆ. Super. Okay brothers, I am moving. Good night.
Good night.
Good night bro, see you.
See you again.
So ನೋಡಿದ್ರಲ್ಲ ಇವಾಗ ವಿತ್ ಲೈಟ್ ಏನು ಸಖತ್ತಾಗಿ ಈ ಒಂದು ಅಟ್ಮಾಸ್ಫಿಯರ್ ಕಾಣಿಸ್ತಾ ಇದೆ. ಸ್ವಲ್ಪ ಹಿಂದ್ಗಡೆಯಿಂದ ಒಂದು ಫೋಟೋ ತೆಗೆದು ತೋರಿಸ್ತೀನಿ ತಡಿ. ಓಕೆ, ಸೊ ಬನ್ನಿ ಸ್ನೇಹಿತರೆ, ಇಳಿಸೋದು ಯಾವ ಥರ ಅಂತಲೂ ತೋರಿಸ್ತೀವಿ.
ಅವ್ರು ಒಂದು ಪ್ಯಾಕೆಟ್ ಮ್ಯಾಗಿ ಮಾಡ್ಕೊಡ್ತಾರ ಕೇಳಿ.
ಬನ್ನಿ ಬ್ರೋ. ನೋಡಿ ಅಲ್ಲೊಂದು ಸ್ಟ್ಯಾಂಡ್ ಬೇರೆ ಹಾಕೊಂಡಿದ್ದಾರೆ ಗುರು, ಸೂಪರಾಗಿ. Bye bye guys, enjoy, good night. ನೋಡಿ ನೈಟ್ ಎಕ್ಸ್ಪ್ಲೋರ್ ಇನ್ ಗಂಗಾಧರೇಶ್ವರ ಬೆಟ್ಟ. ದೇವರಿಗೆ ಕೈ ಮುಗಿರಿ.
ಧೂಳು ಎಪ್ಸಕ್ ಹೊರಟಿದ್ದಾರೆ ಅಂತ ಹೇಳಿದೆ.
ಇಲ್ಲ ಇಲ್ಲ ಇಲ್ಲ, ಇವಾಗ ಇಲ್ಲಲ್ಲ, ಕೆಳಗಡೆ ಬೇಡ, ಇವಾಗ ಧೂಳು ಎಬ್ಸಿದ್ದಾಯ್ತು, ಇವಾಗ ಆರಾಮಾಗಿ ಹೋಗೋಣ, ಪೀಸ್ಫುಲ್ಲಾಗಿ ಹೋಗೋಣ. ಏನಂತೀರಾ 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 ಗುರು?
ಅಲ್ವಾ?
ಅಲ್ವಾ? ಏನಂತೀರಾ ಅಲ್ವಾ? ಇದು ಗುರು ಈ ಒಂದು ಜಾಗ ಎಲ್ಲರೂ ಪರದಾಡೋದು ನೋಡಿದ್ದೀನಿ ನಾನು ಸುಮಾರು ವಿಡಿಯೋದಲ್ಲಿ, ಪರದಾಡ್ಕೊಂಡು ಪೇಚಾಡ್ಕೊಂಡು ಇಳಿತಾರೆ ಇಲ್ಲಿ. ಬಟ್ ಎಸ್ ಹೌದು, ಒಳ್ಳೆ ಏನಂತಾರೆ ಡೆಪ್ತ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಎಕ್ಸ್ಪೀರಿಯನ್ಸ್ ಇದ್ದರೆ ಹತ್ತಿಸ್ಬೋದು, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಅಷ್ಟೇ. But jeep, Thar four into four ಗಾಡಿಗಳಂತೂ ಆಟ ಆಡ್ಕೊಂಡೆಲ್ಲ ಇಳಿಸ್ಬಿಡ್ತಾರೆ ಮಾತ್ರ. ವಾವ್, ಇಳಿಬೇಕಾದ್ರೆ ಆರಾಮಾಗಿ ಹೋಗ್ತಾ ಇದ್ದೀವಿ
ಅಲ್ವಾ?
ಅಲ್ವಾ? ಇದು ಫುಲ್ ಏನಂತೀರಾ ಅಲ್ವಾನೇ ಆಗತ್ತಿ ವಿಡಿಯೋ. ಏನಂತೀರಾ ಅಲ್ವಾ? ಒಲೆಲೆಲೆಲೆಲೆಲೆಲೆ ಓ ಲೆಲೆಲೆಲೆಲೆ ಓ.
ಸೊ ಇದು ಇವಾಗ ಊರಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಓ ಮೈ ಗಾಡ್, is ಹೋಗುತ್ತೆ ಹೋಗುತ್ತೆ, ಆರಾಮಾಗಿ ಹೋಗುತ್ತೆ.
ಆಗತ್ತಾ?
ಹೋಗಿದ್ದೀವಿ ಕಣ, ಲಾಸ್ಟ್ ಟೈಮ್ ಕಾರ್ ತೊಗೊಂಡು ಹೋಗಿದ್ದೀವಿ ಜೀಪ್ ಹಿಂಗೇನೆ. ಹಾರ್ ನೋಡಿ ಸೈಡಿಗೆ ಕೊಡ್ತಾರೆ.
ಎತ್ತಿಗೆ ತೊರಿಯಲ್ಲ ತಾನೆ?
ಅಣ್ಣ ಒಂಚೂರು ಲೆಫ್ಟ್ ಕಣ, ಅಣ್ಣ ಒಂಚೂರು, ಸರ್ ಸರ್ ಸ್ವಲ್ಪ ಲೆಫ್ಟು ಒಡಗಿದ್ಬಿಟ್ಟಿರ ಅಣ್ಣ. ಬರೋಣ ಇನ್ನು ಲೆಫ್ಟಿಗೆ, ಇಲ್ಲಿ ಜಾಗ ಇದೆ.
ಆ, ಅಲ್ಲಿ ಮೇಲ್ ಟಚ್ ಆಗುತ್ತೆ.
Okay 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 okay. ಹೊಯ್ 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 ಹೊಡಿಯೋ.
ಒಂದೇ ಒಂದು ಸೆಕೆಂಡ್, ಅಲ್ಲಿ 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 ಮೇಲ್ ತಾಕ್ತು.
Okay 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 okay. Bye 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 bye. ನೋಡಿ, ಇದು ಎಲ್ಲ ನಿಮಗೆ ಅಡಿಷ್ನಲ್ ಏನಂತಾರೆ ಫೀಚರ್ಸು. ರೈಟು.